ಮೊದಲ ಬಾರಿಗೆ ವಿಮಾನವೇರಿದ ಬುಡಕಟ್ಟು ಮಹಿಳೆಯರು, ಉಡಾನ್ ಯೋಜನೆಯಿಂದ ನನಸಾದ ಕನಸು. ವಿಮಾನದಲ್ಲಿ ಕುಳಿತು ಮಹಿಳೆಯರಿಂದ ಮೋದಿಗೆ ಕೃತಜ್ಞತೆ. ವಿಮಾನವೇರಿ ಊರು ಸುತ್ತಬೇಕೆಂದು ಕನಸು ಕಂಡಿದ್ದ ಮಧ್ಯಪ್ರದೇಶದ ಸತ್ನಾ ಜಿಲ್ಲೆಯ ಏಳು ಬುಡಕಟ್ಟು ಮಹಿಳೆಯರ ಕನಸು ಪ್ರಧಾನಿ ನರೇಂದ್ರ ಮೋದಿ ಅವರಿಂದಾಗಿ ನನಸುಗೊಂಡಿದೆ. ಹೌದು, ಇತ್ತೀಚೆಗೆ ಮೋದಿ ಮಧ್ಯಪ್ರದೇಶದಲ್ಲಿ ಉಡಾನ್ ಯೋಜನೆಯಡಿ ಎರಡು ಪ್ರಮುಖ ವಿಮಾನ ನಿಲ್ದಾಣ ಸತ್ನಾ ಮತ್ತು ದಾಟಿಯಾವನ್ನ ವರ್ಚುವಲ್ ಆಗಿ ಉದ್ಘಾಟಿಸಿದ್ದರು. ಇದರಿಂದಾಗಿ ಕಡಿಮೆ ದರದಲ್ಲಿ ವಿಮಾನ ಪ್ರಯಾಣ ನಡೆಸುವ ಅವಕಾಶ ಆ ಪ್ರದೇಶದ ಜನರಿಗೆ ದೊರೆತಿದೆ. ಈ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡಿರುವ ಸತ್ನಾ ಜಿಲ್ಲೆಯ ಏಳು ಬುಡಕಟ್ಟು ಮಹಿಳೆಯರು ವಿಮಾನದ ಮೂಲಕ ಖಜುರಾಹೋಗೆ ಭೇಟಿ ನೀಡಿದ್ದಾರೆ. ವಿಮಾನದೊಳಗೆ ಪ್ರವೇಶಿಸುವ ಮೊದಲು ಅವರು ಅದರ ಮೆಟ್ಟಿಲುಗಳಿಗೆ ನಮಸ್ಕರಿಸಿದ್ದು ಅವರ ಅಂತರಾಳದ ಭಾವನೆಯನ್ನ ಪ್ರತಿಬಿಂಬಿಸುತ್ತಿತ್ತು. ಮಾತ್ರವಲ್ಲ, ಈ ವೇಳೆ ಅವರು ಪ್ರಧಾನಿ ಮೋದಿಗೂ ತಮ್ಮ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಮತ್ತೊಂದು ವಿಶೇಷವೆಂದರೆ ಸತ್ನಾ ಮತ್ತು ದಾಟಿಯಾ ಎರಡು ವಿಮಾನ ನಿಲ್ದಾಣಗಳಿಂದಲೂ ಮೊದಲ ವಿಮಾನಗಳನ್ನು ಹಾರಿಸಿದ್ದು ಮಹಿಳಾ ಪೈಲಟ್ಗಳು. ಹೀಗಾಗಿ ಉಡಾನ್ ಪ್ರಾದೇಶಿಕ ಸಂಪರ್ಕ ಮಾತ್ರವಲ್ಲ, ಸ್ತ್ರೀ ಸಬಲೀಕರಣದ ದ್ಯೋತಕವೂ ಆಗುತ್ತಿದೆ.